ಅವರು ಬರ್ತೀವಿ ಅಂತ ಹೇಳಿಲ್ಲ, ನಾವು ಬನ್ನಿ ಅಂತ ಕರೆದಿಲ್ಲ. ರಾಜಕಾರಣ ನಿಂತ ನೀರಲ್ಲ, ರಾಜಕಾರಣ ನಿಂತ ನೀರಲ್ಲ. ರಾಜಕಾರಣದಲ್ಲಿ ಶಾಶ್ವತವಾದ ಶತ್ರುಗಳು, ಶಾಶ್ವತ ಮಿತ್ರರು ಇಲ್ಲ. ನಾವೆಲ್ಲ ವಿಚಾರಕ್ಕಾಗಿ ರಾಜಕಾರಣಕ್ಕೆ ಬಂದಿರೋರು, ಹಾಗಾಗಿ ನಮಗೆ ಎರಡನೇ ಆಯ್ಕೆ ಇಲ್ಲ, ನಮಗೊಂದೇ ಬಿ ಜೆ ಪಿ. ಹಾಗಾಗಿ ಎಲ್ಲರೂ ವಿಚಾರಕ್ಕಾಗಿ ರಾಜಕಾರಣಕ್ಕೆ ಬಂದಿರ್ತಾರೆ ಅಂತೇನಿಲ್ಲ. ಅವ್ರ ನಿಲುವು ನಾವು ಊಹೆ ಮೇಲೆ ಉತ್ತರ ಕೊಡಬಾರ್ದು.
ಧರ್ಮಾಧಿ ಧರ್ಮ ಧರ್ಮಾಧಾರಿತ.
ಅವರು ಬರ್ತೀವಿ ಅಂತ ಹೇಳಿಲ್ಲ, ನಾವು ಬನ್ನಿ ಅಂತ ಕರೆದಿಲ್ಲ. ರಾಜಕಾರಣ ನಿಂತ ನೀರಲ್ಲ, ರಾಜಕಾರಣ ನಿಂತ ನೀರಲ್ಲ. ರಾಜಕಾರಣದಲ್ಲಿ ಶಾಶ್ವತವಾದ ಶತ್ರುಗಳು, ಶಾಶ್ವತ ಮಿತ್ರರು ಇಲ್ಲ. ನಾವೆಲ್ಲ ವಿಚಾರಕ್ಕಾಗಿ ರಾಜಕಾರಣಕ್ಕೆ ಬಂದಿರೋರು, ಹಾಗಾಗಿ ನಮಗೆ ಎರಡನೇ ಆಯ್ಕೆ ಇಲ್ಲ, ನಮಗೊಂದೇ ಬಿ ಜೆ ಪಿ. ಹಾಗಾಗಿ ಎಲ್ಲರೂ ವಿಚಾರಕ್ಕಾಗಿ ರಾಜಕಾರಣಕ್ಕೆ ಬಂದಿರ್ತಾರೆ ಅಂತೇನಿಲ್ಲ. ಅವ್ರ ನಿಲುವು ನಾವು ಊಹೆ ಮೇಲೆ ಉತ್ತರ ಕೊಡಬಾರ್ದು.
ಧರ್ಮಾಧಿ ಧರ್ಮ ಧರ್ಮಾಧಾರಿತ.